ಮಟೀರಿಯಲ್ ನಾವು ನೋಡ್ತಾ ಇದೀವಿ ಸೀಸರ್ಸ್. Because ನಾವು ಸ್ಟಿಚಿಂಗ್ ಮಾಡಬೇಕು ಅಂದ್ರೆ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡೋಕ್ಕೆ ಏನ್ ಬೇಕು ನಮಗೆ? ಸೀಸರ್ ಬೇಕು. So scissor is very very important, but ಅದರಲ್ಲಿ ಕೂಡ ಯಾವ ಸೀಸರನ್ನ ಹೇಗೆ ಬಳಸಬೇಕು ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಜನರಲಿ ನಾವು ಎಲ್ಲರೂ ಏನ್ ಮಾಡ್ತೀವಿ ಅಂದ್ರೆ ಒಂದೇ ಸೀಸರ್ ಇಟ್ಕೋತೀವಿ, ಎಲ್ಲ ಬಟ್ಟೆಗೆ ಅದನ್ನೇ ಬಳಸ್ತೀವಿ. ಬಟ್ ಆ ರೀತಿ ಇಲ್ಲ. ಈಗ ನೋಡಿ, ಫಸ್ಟ್ ಸೀಸರ್ ನಾನು ಏನ್ ತೋರಿಸ್ತಾ ಇದ್ದೀನಿ, ಇದು ಪೇಪರ್ ಸೀಸರ್. ಸೊ ನಾವು ಆ, ಯಾವುದೇ ಡ್ರೆಸ್ಸಸ್ ಅನ್ನ, ಬ್ಲೌಸಸ್ ಅನ್ನ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಪೇಪರ್ ಕಟಿಂಗ್ ಮಾಡ್ಕೋತೀವಿ ಅಥವಾ ಪೇಪರ್ ಅದು ನಮಗೆ ಕಟ್ ಮಾಡಬೇಕಾದ್ರೆ ಈ ರೀತಿ ಸೀಸರ್ ಅನ್ನ ನೀವು ಬಳಸಬೇಕು. ಸೊ ಅದರ ನಂತರ ಇದು ಇದೆ ಕ್ಲಾತ್ ಸೀಸರ್. ಸೊ ನೀವು ಒಂದ್ಸರಿ ನಿಮ್ದು ಪೇಪರ್ ಕಟಿಂಗ್ ಆಯ್ತು ಆದ್ಮೇಲೆ ಬಟ್ಟೆ ಮೇಲೆ ಮಾರ್ಕಿಂಗ್ ಅದು ಎಲ್ಲ ಮಾಡ್ಕೋತಿರಲ್ಲ, ಸೊ ಆವಾಗ ಈ ರೀತಿ ಕ್ಲಾತ್ ಸೀಸರ್ ಅನ್ನ ಬಳಸಬೇಕು. ತುಂಬಾ ಸಲ ಏನಾಗುತ್ತೆ ಅಂದ್ರೆ ಇದೇ ಸೀಸರ್ ಅನ್ನ ನಾವು ಪೇಪರ್ ಕಟಿಂಗ್ ಮಾಡಕ್ಕೆ, ಕ್ಲಾತ್ ಕಟಿಂಗ್ ಮಾಡಕ್ಕೆ ಎರಡೂಗೆ ಬಳಸ್ತೀವಿ. But that is a wrong method, because ಆ ರೀತಿ ಮಾಡೋದ್ರಿಂದ ಈ ಸೀಸರ್ ಏನಾಗುತ್ತೆ, ಹಾಳಾಗುತ್ತೆ. ಆಮೇಲೆ ನಿಮ್ದು ಕರೆಕ್ಟ್ ಆಗಿ ಕ್ಲಾತ್ ಕಟಿಂಗ್ ಬರೋದಿಲ್ಲ. ಸೊ ಹಿಂಗಾಗಿ ಯಾವಾಗಲೂ ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಪೇಪರ್ ಕಟಿಂಗ್ ಮಾಡಕ್ಕೆ ಒಂದು ಬೇರೆ ಸೀಸರ್ ಇಟ್ಕೊಳ್ಳಿ, ಮತ್ತೆ ಕ್ಲಾತ್ ಕಟಿಂಗ್ ಮಾಡಕ್ಕೆ ಒಂದು ಬೇರೆ ಸೀಸರ್ ಇಟ್ಕೊಳ್ಳಿ. ಅದರ ನಂತರ ಇದು ಇದೆ ಪಿಂಕಿಂಗ್ ಶೇರ್ಸ್. ಸೊ ಇದ್ರದ್ದು ನೀವು ಡಿಸೈನ್ ನೋಡಬಹುದು, ಒಂದ್ ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಇದು ಡಿಸೈನ್ಗಾಗಿ ಸಿಂಪ್ಲಿ ಹೇಳಬೇಕು ಅಂದ್ರೆ ಇದಕ್ಕೆ ಜಿಗ್ಸಾಕ್ ಸೀಸರ್ ಅಂತ ಕೂಡ ಹೇಳ್ತಾರೆ. ಸೊ ಇದನ್ನ ಯಾವಾಗ ಬಳಸಬೇಕು ಅಂದ್ರೆ ತುಂಬಾ ಸಲ ಏನಾಗುತ್ತೆ ಅಂದ್ರೆ ನಾವು ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತೀವಿ, ಬಟ್ ನಮ್ಮ ಹತ್ರ ಓವರ್ಲಾಕ್ ಮಷಿನ್ ಇರೋದಿಲ್ಲ ಅಥವಾ ಲಾಸ್ಟ್ಗೆ ಫಿನಿಶಿಂಗ್ ಕೊಡಕ್ಕೆ ಏನೂ ಇರೋದಿಲ್ಲ. ಆವಾಗ ಈ ರೀತಿ ನಾವು ಜಿಗ್ಸಾಕ್ ಸೀಸರ್ ಅನ್ನ ಬಳಸಿ ನಾವು ಫಿನಿಶಿಂಗ್ ಕೊಡಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ ಮತ್ತೆ ಆ ಬಟ್ಟೆನಲ್ಲಿ ಇರುವ ದಾರ ಹೊರಗಡೆ ಬರೋದಿಲ್ಲ, ಒಂಥರ ಫೈನಲ್ ಲುಕ್ ನಾವು ಕೊಟ್ಬಿಡ್ತೀವಿ. ಸೊ ಇದಕ್ಕೆ ಪಿಂಕಿಂಗ್ ಶೇರ್ಸ್ ಅಂತ ಹೇಳ್ತಾರೆ. ಸಿಂಪಲ್ ಲ್ಯಾಂಗ್ವೇಜ್ ನಲ್ಲಿ ಹೇಳಬೇಕು ಅಂದ್ರೆ ಜಿಗ್ಸಾಕ್ ಸೀಸರ್.